ಇವತ್ತು ನಾನು ಮಾಡ್ತಾ ಇರುವಂಥ ಒಂದು ರೆಸಿಪಿ ಅಂದರೆ ತರಕಾರಿ ಮತ್ತು ಸೊಪ್ಪು ಹಾಕಿ ಒಂದು ರುಚಿಯಾಗಿರೋ healthy sambar ಮಾಡ್ತಾಯಿದ್ದೀನಿ. ಇದು ಮುದ್ದೆಗೆ, ಚಪಾತಿಗೆ, ಅನ್ನಕ್ಕೆ ಒಳ್ಳೆ ಗುಡ್ ಕಾಂಬಿನೇಷನ್ ಅಂತ ಹೇಳ್ತೀನಿ. ಮಧ್ಯಾಹ್ನ ಊಟಕ್ಕೆ ಇಲ್ಲ ಡಿನ್ನರ್ ಟೈಮ್ ಕೂಡ ನೀವು ಈ ಸಾಂಬಾರನ್ನ ಮಾಡ್ಬೋದು. ಇಲ್ಲಿ ಒಂದು ಜಾರ್ ತೊಗೊಂಡು ಅದಕ್ಕೆ ತೆಂಗಿನಕಾಯಿ ತುರಿ, ಒಂದು 3 ಹುಳಿ ಟೊಮೊಟೊ, ಒಂದು 4 ಹಸಿಮೆಣಸಿನ್ಕಾಯಿ ಕೂಡ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಇವಾಗ ನಾನು ಇಲ್ಲಿ ಸಾಂಬಾರು ಪುಡಿ ಒಂದು 3 ಚಮಚದಷ್ಟು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಉಪ್ಪು ಬೇಕು ಅಂದರೆ ನೀವು ಈವಾಗಲೇ ಹಾಕ್ಬೋದು, ಇಲ್ಲ ಸಾಂಬಾರು ಬೇಯಬೇಕಾದ್ರೆ ಕೂಡ ಹಾಕ್ಬೋದು. ಇವಾಗ ಇದನ್ನು ರುಬ್ಬಿದಾಗಿದೆ ನೋಡಿ. ಒಂದು ಪಕ್ಕದಲ್ಲಿ ಇದನ್ನು ಇವಾಗ ಎತ್ತಿಡ್ತೀನಿ. ಇಲ್ಲಿ ಇವಾಗ ಒಂದು ಕುಕ್ಕರ್ ತಗೊಂಡು ತೊಳೆದಿರೋ ಬೇಳೆನ, ತೊಗರಿಬೇಳೆ ಮತ್ತು ಸ್ವಲ್ಪ ಮಸೂರು ಬೇಳೆ ಹಾಕಿದ್ದೀನಿ. ಒಂದು ಕಪ್ಪಷ್ಟು, ನಾನು ದೊಡ್ಡ ಕಪ್ಪಷ್ಟು ಇಲ್ಲಿ ತೊಗರಿಬೇಳೆ ಹಾಕಿ ಒಂದು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಅದ್ರ ಜೊತೆಗೆ ಇವಾಗ ತರಕಾರಿ ಸೇರಿಸೋಣ. ಇಲ್ಲಿ ಹೀರೆಕಾಯಿ ನೋಡಿ, ಫ್ರೆಶ್ ಆಗಿರೋ ಎಳೆ ಹೀರೆಕಾಯಿ ಏನಿರುತ್ತೆ ಅದು ಒಂದು, ಅದ್ರ ಜೊತೆಗೆ ಈರುಳ್ಳಿ ಮತ್ತು ಸ್ವಲ್ಪ ಕ್ಯಾರೆಟ್ ಕೂಡ ಹಾಕ್ತಾಯಿದ್ದೀನಿ. ಎಲ್ಲ ತರಕಾರಿನೂ ನಾವು ನೀಟಾಗಿ ಒಂದೆರಡು ಸಾರಿ ವಾಶ್ ಮಾಡಿ, ಸೊಪ್ಪನ್ನ ಮಾತ್ರ ಉಪ್ಪು ನೀರಲ್ಲಿ ಚೆನ್ನಾಗಿ 3 ಸಾರಿ ವಾಶ್ ಮಾಡಿ ಸಣ್ಣದಾಗಿ ನಾವು ಈ ಥರ ಕಟ್ ಮಾಡಬೇಕು. ಇದು ಪಾಲಕ್ ಸೊಪ್ಪಿದೆ. ಪಾಲಕ್ನ ಮಸೊಪ್ಪು ಕೂಡ ಮಾಡ್ತಾರೆ. ಮಸೊಪ್ಪು ಅಲ್ದಲೆ ಈ ಥರನೂ ಒಂದು ಸಾರಿ ನೀವು ತರಕಾರಿ ಜೊತೆಗೆ ಪಾಲಕ್ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಸಾಂಬಾರು ಮಾಡಿ ಈ ಥರ ತುಂಬ ರುಚಿಯಾಗಿರುತ್ತೆ ಅಂತ ಹೇಳ್ತೀನಿ. ಇವಾಗ ಒಂದು 3 ವಿಜಿಲ್ ಆದರೆ ಸಾಕು. ನಾವು ಆಮೇಲೆ ರುಬ್ಬಿರೋ ಮಸಾಲೆ ಏನಿದೆಯಲ್ಲ ಇದ್ರ ಜೊತೆಗೆ ಸೇರಿಸ್ಬೇಕಾಗುತ್ತೆ. ತುಂಬ ಫಟಾಫಟ್ ಝಟ್ಪಟ್ ಅಂತ ಆಗೋ ಒಂದು ಸಾಂಬಾರು ಅಂತ ಹೇಳ್ತೀನಿ. ಇಲ್ಲಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ, ಅದು 3 ವಿಜಿಲ್ ಕೂಗ್ತಾ ಇರುತ್ತೆ. ಅಲ್ಲಿವರೆಗೂ ಇಲ್ಲಿ ಎಣ್ಣೆ ಹಾಕಿ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಸಾಸಿವೆ, ಜೀರಿಗೆ, ಇಂಗು, ಅರಿಶಿನ ಮತ್ತು ಒಂದೇ ಒಂದು ಚಮಚದಷ್ಟು ಬ್ಯಾಡಗಿ ಕೆಂಪು ಮೆಣಸಿನ್ಕಾಯಿ ಪುಡಿನ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ ಕಲರ್ಗೋಸ್ಕರ. ಅದ್ರ ಜೊತೆಗೆ ಜಜ್ಜಿರೋ ಬೆಳ್ಳುಳ್ಳಿ ಒಂದು 4 ಎಸಳು, ಅದ್ರ ಜೊತೆಗೆ ಒಂದು ಕಡ್ಡಿ ಕರಿಬೇವನ್ನ ಇದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ನಾನು ಬದನೆಕಾಯಿ ಕೂಡ 2 ಚಿಕ್ಕದಾಗಿರೋ ಬದನೆಕಾಯಿನ ಕಟ್ ಮಾಡಿ ಇಟ್ಟಿದ್ದೀನಿ, ನೀರಲ್ಲಿ ಹಾಕಿಟ್ಟಿದ್ದೀನಿ. ಅದನ್ನು ಈ ಒಗ್ಗರಣೆಯಲ್ಲಿ ಸೇರಿಸಿ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಇಂಗು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಬದನೆಕಾಯಿ 2 ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಕುಕ್ಕರಲ್ಲಿ ಹಾಕಿದರೆ ತುಂಬ ಮ್ಯಾಶ್ ಆಗಿಬಿಡುತ್ತೆ, ಆಮೇಲೆ ನಮಗೆ ಕೈಗೆ ಸಿಗಲ್ಲ ಸಾಂಬಾರು ಊಟ ಮಾಡಬೇಕಾದ್ರೆ. ಅದಕ್ಕೋಸ್ಕರ ಈ ಥರ ಫ್ರೈ ಮಾಡಿ ನಾವು ಬೆಂದಿರೋ ಸಾಂಬಾರನ್ನ ಬೇಯಿಸಿ ಇದ್ರ ಜೊತೆ ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ಇವಾಗ ತೆಂಗಿನಕಾಯಿ ಪೇಸ್ಟ್ ನಾನು ಏನು ಇಟ್ಟಿದ್ನಲ್ಲ ಆ ಪೇಸ್ಟ್ನ, ರುಬ್ಬಿರೋ ಪೇಸ್ಟ್ನ ಮಸಾಲೆ ಇದ್ರ ಜೊತೆಗೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಜಾರಿಗೆ ನೀರು ಹಾಕಿ ಮತ್ತೆ ನಾನು ಇವಾಗ ಒಗ್ಗರಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ ತೆಂಗಿನಕಾಯಿ ಪೇಸ್ಟ್ನ.
ಇದಾದ ನಂತರ ಇವಾಗ ಇಲ್ಲಿ ಮತ್ತೆ ಕುಕ್ಕರಲ್ಲಿ ಬೆಂದಿರೋದು ನೋಡಿ, ಎಲ್ಲ ತರಕಾರಿ ಮತ್ತು ಸೊಪ್ಪು ಚೆನ್ನಾಗಿ ಬೆಂದಿದೆ. ಕುಕ್ಕರ್ ಇವಾಗ ತಣ್ಣಗಾಗಿದೆ ಅಲ್ವಾ. ಸೊ ನಾವು ಇಲ್ಲಿ ರುಬ್ಬಿರೋ ಮಸಾಲೆ ಒಗ್ಗರಣೆ ಏನಿದೆಯೇ ಅದನ್ನು ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಬಾಯ್ಲ್ ಬರಬೇಕು ಸಾಂಬಾರಿದು. ಬಾಯ್ಲ್ ಬರೋವರೆಗೂ ನಾವು ಚೆನ್ನಾಗಿ ಕುದಿಸೋಣ. ಉಪ್ಪು ನಾನು ಇನ್ನೂ ಹಾಕಿಲ್ಲ. ಸೊ ಉಪ್ಪು ಒಂದು ಹಾಕಿಬಿಟ್ರೆ ಆಗೋಯ್ತು. ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ನೀರನ್ನ ಸೇರಿಸ್ಕೋಬೋದು. ಫ್ರೆಶ್ ಆಗಿರೋ ತೆಂಗಿನಕಾಯಿನ ರುಬ್ಬಿ ಹಾಕಿರೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಇರುತ್ತೆ ಮತ್ತು ಕನ್ಸಿಸ್ಟೆನ್ಸಿ ಕೂಡ ಅಷ್ಟೇ. ಒಂದು ಮುದ್ದೆಗಾಯಿತು, ಅನ್ನಕ್ಕೆ, ಚಪಾತಿಗೆ ತುಂಬ ರುಚಿಯಾಗಿ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ಇದರಲ್ಲಿ ಕ್ಯಾರೆಟು, ಹೀರೆಕಾಯಿ ಮತ್ತು ಬದನೆಕಾಯಿ ಇದೆ, ಪಾಲಕ್ ಸೊಪ್ಪಿದೆ. ಸೊ ಎಲ್ಲ ಒಳ್ಳೆ ತರಕಾರಿಗಳು, ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ತೀನಿ. ತೊಗರಿಬೇಳೆ, ಮಸೂರು ದಾಲ್ ಕೂಡ ಇದೆ. ಇದಕ್ಕೆ ನಾನು ಹುಣಸೆಹಣ್ಣು ಏನೂ ಹಾಕಿಲ್ಲ. ಹುಳಿ ಟೊಮೊಟೊನ 3 ಹಾಕಿರೋದ್ರಿಂದ ಸಾಕಾಗೋಷ್ಟು ಹುಳಿ ಆಗಿರುತ್ತೆ ಅಂತಲೇ ಹೇಳ್ತೀನಿ. ಬೇಕಾದರೆ ಸ್ವಲ್ಪ ಬೆಲ್ಲನೋ ಸಕ್ಕರೆನೋ ಒಂಚೂರೇ ಚೂರು ಟೇಸ್ಟು ಬ್ಯಾಲೆನ್ಸ್ ಆಗೋದಕ್ಕೆ ಸೇರಿಸ್ಕೋಬೋದು. ಕೊತ್ತಂಬರಿ ಸೊಪ್ಪು ಕೂಡ ನಾನಿವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಕುದಿ ಬರಬೇಕು. ತುಂಬ ಅತ್ಯದ್ಭುತವಾದ ಒಂದು ರುಚಿಯಾಗಿರೋ ತರಕಾರಿ ಸೊಪ್ಪು ಸಾಂಬಾರು ಅಂತಲೇ ಹೇಳ್ತೀನಿ. ನೀವು ಖಂಡಿತವಾಗ್ಲೂ ಇದನ್ನು ಒಂದು ಸಾರಿ ಟ್ರೈ ಮಾಡಿ. ಮತ್ತು ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ ವಾಚ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಜೊತೆಗೆ ಈ ಲಿಂಕ್ನ ಕೂಡ ಶೇರ್ ಮಾಡಿ ಅಂತ ಕೂಡ ಹೇಳ್ತೀನಿ. ಸ್ವಲ್ಪ ಸ್ವಲ್ಪ ಸಕ್ಕರೆ ಕೂಡ ಹಾಕಿದ್ದೀನಿ, ಒಂದೇ ಒಂದು ಅರ್ಧ ಚಮಚದಷ್ಟು. ಹೀಗೆ ಒಂದು 4ರಿಂದ 5 ನಿಮಿಷ ಇದು ಕುದ್ರೆ ಸಾಕು. ಆಮೇಲೆ ನಾವು ಊಟಕ್ಕೆ ಸರ್ವ್ ಮಾಡ್ಬೋದು. ಬಿಸಿ ಬಿಸಿಯಾಗಿರೋ ಅನ್ನ, ತುಪ್ಪ, ಹಪ್ಪಳ, ಸಂಡಿಗೆ ಇಲ್ಲ ರಾಗಿ ಮುದ್ದೆ ಜೊತೆ ಮತ್ತು ಚಪಾತಿ ಜೊತೆ ಇದು ಒಳ್ಳೆ ಗುಡ್ ಕಾಂಬಿನೇಷನ್ ಅಂತ ಕೂಡ ಹೇಳ್ತೀನಿ. ಖಂಡಿತವಾಗ್ಲೂ ಇದೇ ಒಂದು ರೆಸಿಪಿನ, ಸಾಂಬಾರು ರೆಸಿಪಿನ ನೀವು ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.